ಈ ದಿನ ನಮ್ಮ ಚಂದಾದಾರರು ಏನು ಮೈಸೂರಿನಲ್ಲಿರ್ತಕ್ಕಂಥ ಬಂಧುಗಳೇ, ಮೈಸೂರಿನಲ್ಲಿರ್ತಕ್ಕಂಥ ಸೊ ಇಲ್ಲಿ ತಾವು ವೀಕ್ಷಣೆಯನ್ನು ಮಾಡ್ಬೋದು. ಜೋ ಯುನಿಸೆಕ್ಸ್ ಸಲೂನ್ ಏನು ಈ ಒಂದು ಶಾಪ್ಗೆ ಆಗಮಿಸಿರ್ತೀನಿ. ಸೊ ಏನು ಈ ಒಂದು ಅಂಗಡಿಯಲ್ಲಿರ್ತಕ್ಕಂಥ ಒಂದಷ್ಟು ವೈಶಿಷ್ಟ್ಯತೆಗಳನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನಮ್ಮ ಮೈಸೂರು ಮತ್ತು ಸುತ್ತಮುತ್ತಲಿನ ವಲಯದವರು ಇಲ್ಲಿನ ವ್ಯವಸ್ಥೆಯ ಸದುಪಯೋಗಗಳನ್ನು ಪಡೆಯಿರಿ ಅಂತ ಈ ಸಲಹೆಯನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಚಾನಲ್ನ ಚಂದಾದಾರರು, ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಯಾಗಿರ್ತಕ್ಕಂಥ ಜ್ಯೋತಿ ಅವರ ಒಂದು ಸಲೂನ್ ಶಾಪ್ಗೆ ಆಗಮಿಸಿರ್ತೇನೆ. ಸೊ ಈ ಒಂದು ಸಲೂನ್ ಶಾಪನ್ನು ಕುರಿತು, ಇಲ್ಲಿನ ಒಂದಷ್ಟು ವೈಶಿಷ್ಟ್ಯತೆಗಳನ್ನು ಕುರಿತು ಅವರ ಒಂದಷ್ಟು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾರೆ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಈಗಾಗಲೇ ಹೊರವಲಯದಿಂದ ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನು ಮಾಡ್ಕೊಳ್ತಾ, ಸೊ ಈ ಒಂದು ಸಲೂನ್ ಶಾಪನ್ನು ಕುರಿತು ನಮ್ಮ ಜ್ಯೋತಿ ಮೇಡಮ್ರವರು ಇಲ್ಲಿನ ಒಂದಷ್ಟು ವೈಶಿಷ್ಟ್ಯತೆಗಳನ್ನು ಕುರಿತು ಒಂದಷ್ಟು ಮಾಹಿತಿಗಳನ್ನು ನೀಡ್ತಾರೆ. ದಯವಿಟ್ಟು ನಿರೀಕ್ಷಿಸಿ. ಬನ್ನಿ ಮೇಡಮ್, ಹೇಳಿ, ನಿಮ್ಮ ಶಾಪಲ್ಲಿ ಏನೇನು ವ್ಯವಸ್ಥೆಗಳಿದೆ?
ನಮ್ಮಲ್ಲಿ ಹೇರ್, ಸ್ಕಿನ್, ಮೇಕಪ್ ಪ್ರತಿಯೊಂದು ಇರುತ್ತೆ. ಜೊತೆಗೆ ಟ್ರೀಟ್ಮೆಂಟ್ಗಳಿರುತ್ತೆ.
ಟ್ರೀಟ್ಮೆಂಟ್ ಅಂದರೆ ಯಾವ ಥರ?
ಈಗ dark circles, pigmentation, hair fall, ಯಾವುದೇ ಥರ ಟ್ರೀಟ್ಮೆಂಟ್ ಬೇಕು ಅಂದ್ರೂ ಕೂಡ ನಾವು ಸಲೂನಲ್ಲೇ ಮಾಡ್ಕೊಡ್ತೀವಿ.
ಸ್ವಲ್ಪ ಜೋರಾಗಿ ಮಾತಾಡಿ, ಹೇಳಿ ಹೇಳಿ.
ಪ್ರತಿಯೊಂದೂ ಕೂಡ ನಾವು ಸಲೂನಲ್ಲೇ ನಿಮಗೆ ಆರ್ಗಾನಿಕ್ ಟ್ರೀಟ್ಮೆಂಟ್ ಬೇಕು ಅಂದರೆ ಆರ್ಗಾನಿಕ್ ಟ್ರೀಟ್ಮೆಂಟ್ ಮಾಡ್ಕೊಡ್ತೀವಿ. ನಿಮಗೆ ಹೇರ್ ಫಾಲ್ ಟ್ರೀಟ್ಮೆಂಟ್ ಪ್ರತಿಯೊಂದೂ ಸಲೂನಲ್ಲಿ ಸಿಗುತ್ತೆ. ಯಾರು ನಾವು ಚೆನ್ನಾಗಿಲ್ಲ ಅಂತ ಅನ್ಕೊಂತೀವಿ, ಅವರು ಸ್ವಲ್ಪ ಹೊರ ಪ್ರಪಂಚಕ್ಕೆ ಬಂದು ಸಲೂನ್ಗಳಿಗೆ ವಿಸಿಟ್ ಮಾಡಿದ್ರೆ ಪ್ರತಿಯೊಬ್ರಿಗೂ ಕೂಡ ಅವರದೇ ಆದ ರೂಪ ನೋಡ್ಕೊಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಖಂಡಿತ ಮೇಡಮ್.
ಹುಟ್ಟುತ್ತಾನೆ ಯಾರೂ ಸೌಂದರ್ಯವಾಗಿ ಹುಟ್ಟಲ್ಲ. ನಾವೇನು ಮಾಡ್ತೀವಿ, ಪ್ರತಿಯೊಂದು ನೆಗ್ಲೆಕ್ಟ್ ಮಾಡ್ತೀವಿ, ನಮ್ಗೆ ಏನಕ್ಕಿದು, ನಮಗೆ ಬೇಡ ಅಂತ. ಇದರಿಂದ ನಾವು ಆದಷ್ಟು ಹೊರಗಡೆಗೆ
ಗೆಳೆಯರೇ, ಇಲ್ಲಿನ ವ್ಯವಸ್ಥೆಯ ಬಗ್ಗೆ ನಮ್ಮ ಜ್ಯೋತಿ ಮೇಡಮ್ರವರು ಅವರ ಒಂದಷ್ಟು ಮಾಹಿತಿಗಳನ್ನ ನೀಡ್ತಾರೆ. ದಯವಿಟ್ಟು ನಿರೀಕ್ಷಿಸಿ. ಹೇಳಿ ಮೇಡಮ್.
ಇದು ಬಂದು ಹೇರ್ ಸೆಕ್ಷನ್ನು.
ಏರ್ ಸೆಕ್ಷನಾ? ಹಾಂ ಹಾಂ ಹಾಂ
ಇದು ಹೇರ್ ವಾಶ್.
ಹ್ಞೂ ಹ್ಞೂ ಓಕೆ.
ಜೊತೆಗೆ ಇದು ಬಂದು ಮೇನ್ ಎಲ್ಲರೂ ತಿಳ್ಕೊಬೇಕಾಗಿರೋದು ಇದು.
ಯಾವುದು, ಇದಾ?
ಹಾಂ ಸರ್, ಅದನ್ನ ನೀಟಾಗಿ ಫಸ್ಟಿಂದ ಓದಿದ್ರೆ ಯಾರು ಮೇಲು ಕೀಳು ಈಗ ಸರ್, ಅದೇನಿದೆ ಅಂತ ಓದಿದ್ರೆ ಪ್ರತಿಯೊಬ್ರು ಬೇರೆಯವ್ರಿಗೆ ಮರ್ಯಾದೆ ಕೊಡ್ತಾರೆ.
ಹಾಂ ಹಾಂ ಬನ್ನಿ, ಈ ಕಡೆ ಬನ್ನಿ. ಹಾಂ.
ಈ ಕೆಲಸ ಮಾಡೋರು ಈ ಕ್ಯಾಸ್ಟಿಗೆ ಸೇರ್ತಾರೆ, ಈ ಕೆಲಸ ಮಾಡೋರು ಈ ಕ್ಯಾಸ್ಟಿಗೆ ಸೇರ್ತಾರೆ ಅನ್ನೋದನ್ನ ಅದು ಬರಬಾರ್ದು ಅನ್ನೋದಕ್ಕೆ ನಾವು ಸಲೂನಲ್ಲಿ ಇದನ್ನ ಹಾಕಿರೋದು.
Very good. ಎಲ್ಲ ಸಲೂನ್ ಶಾಪಲ್ಲೂ ಈ ಥರ ಹಾಕೊಂಡ್ರೆ ಒಳ್ಳೇದಲ್ವಾ?
ಹೌದು ಸರ್, ಸಲೂನ್ ಅಂದ್ರೆ ಆಲ್ಮೋಸ್ಟ್
ನೋಡಿ, ಇಲ್ಲಿ ನಮ್ಮ ಜ್ಯೋತಿ ಮೇಡಮ್ ಒಂದು ಸಲಹೆಯನ್ನು ನೀಡ್ತಾ ಇದ್ದಾರೆ. ಸೊ ನಮ್ಮ ಎಲ್ಲ ಸಲೂನ್ಗಳಲ್ಲಿ ನೋಡಿ, ಈ ರೀತಿಯ ಒಂದು ವಾಕ್ಯವನ್ನು ಅಳವಡಿಸಿಕೊಂಡ್ರೆ ಒಳಿತು ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಮಹೇಶ್ ಅಂದ್ರೆ ಯಾರು?
ನಮ್ಮ ಮಾವ ಸರ್.
ತೀರ್ಕೊಂಡಿದ್ದಾರೆ ಈಗ.
ಹೌದಾ? ಹಾಂ ಹಾಂ. ನೋಡಿ, ಇಲ್ಲಿ ಒಂದು ಅದ್ಭುತವಾದ ವಾಕ್ಯವನ್ನು ಹಾಕಿದ್ದಾರೆ, ತಾವೇ ಓದ್ಕೊಳ್ಳಿ. ಹಾಗೆ ಮೇಡಮ್ ಇದು
ಸರ್, ಇದು ಜಸ್ಟ್ ಡಯಲ್ ಅಂತ. ನಮ್ಮದು ಸರ್ವಿಸ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು 5 ಸ್ಟಾರ್ ಕೊಟ್ಟಿದ್ದೀವಿ.
ಹಾಂ, 5 ಸ್ಟಾರ್ ಕೊಟ್ಟಿದ್ದೀರಾ?
ಹೌದು.
ಓ ನೈಸ್. ಹಾಗೆ ಇದು
ಇದು ಬಂದು ಉದ್ಯೋಗ ಆಧಾರ್ ನಮ್ಮದು.
ಓಕೆ. ಹಾಂ ಹಾಂ ಹಾಂ.
ಇದು ನಮ್ಮದು licence.
Licence, fine fine.
Sir, ಇದು ಬಂದು ಬ್ರೈಡಲ್ ರೂಮು. ನಾನು ಅಕಾಡೆಮಿನೂ ನಡೆಸ್ತೀನಿ.
ಹಾಂ,
ಇದು ಬಂದು ಬ್ರೈಡಲ್ ರೂಮ್. ನಾನು ಕ್ಲಾಸಸ್ ಕೊಡ್ತೀನಿ, ಜೊತೆಗೆ ಮೇಕಪ್ಪು ಮಾಡ್ತೀನಿ ನಾನು.
ಕ್ಲಾಸಸ್ ಕೊಡೋದಕ್ಕೆ ಇದು? ಹಾಂ ಹಾಂ ಹಾಂ, ಎಸ್.
ಹಾಂ, ಹೌದು
ಹಾಂ, ಅಂದರೆ ಕ್ಲಾಸಸ್ ಅಂದರೆ ಯಾವ ಥರ?
ಸರ್. ಈಗ ನನ್ನ ನಂಬರ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ
ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು? ಗೂಗಲ್ ಯಾಕೆ ಸರ್ಚ್ ಮಾಡೋದು, ಹಂಗೆ ಟೈಪ್ ಮಾಡಿ ಹಾಕ್ಬಿಡೋಣ ಬಿಡಿ.
ಸರ್. ನನ್ನ ನಂಬರ್ ಬಂದು 9110446469.
ಓಕೆ. ಹಾಂ.
ಈ ನಂಬರಿಗೆ ಕಾಲ್ ಮಾಡಿದ್ರೆ ನಾನು ರಿಸೀವ್ ಮಾಡ್ತೀನಿ.
ಹ್ಞೂ,
ಪ್ರತಿಯೊಂದು ನಿಮ್ಗೆ ಯಾವುದೇ ರೀತಿ ಈಗ ನಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ಕಲಿಬೋದು, ಇಲ್ಲಾಂದರೆ ಕಲಿಯೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋರು ಮೇನಾಗಿ ಈ ವಿಡಿಯೋಗಳನ್ನ ನೋಡಲಿ. ನಾವು ತುಂಬ ಬಡತನದಲ್ಲಿದ್ದು ನಮಗೆ ಕಲಿಬೇಕು ಅನ್ನೋ ಆಸಕ್ತಿ ಇರುತ್ತೆ, ಬಟ್ ಕಲಿಯೋದಕ್ಕೆ ಮನೇಲಿ ವ್ಯವಸ್ಥೆ ಇರೋದಿಲ್ಲ.
ಹೌದು. ಹ್ಞೂ,
ಅಂಥವ್ರಿಗೆ ನಾವು ಫ್ರೀಯಾಗಿ ಇದನ್ನು ಹೇಳ್ಕೊಡ್ತೀವಿ
ಎಸ್ ಎಸ್ ಎಸ್. ಸೊ ಇದೆಲ್ಲ ಏನು ಮೇಡಮ್ ಇವು?
ಸರ್. ಇದು ಬಂದು ಸ್ಟೀಮ್, ಹೆಡ್ ಸ್ಟೀಮ್.
ಹಾಂ
ಈಗ ಹೆಡ್ ಮಸಾಜ್ ಮಾಡಿಸ್ಕೊಂಡಾಗ ಸ್ಟೀಮ್ ಕೊಡ್ತೀವಿ.
ಹಾಂ ಹಾಂ ಹಾಂ, ಹೆಡ್ ಮಸಾಜ್ ಮಾಡಿಸ್ಕೊಂಡಾಗ.
ಅದೇ ಸ್ಪಾ ಮಾಡಿಸ್ಕೊಂಡ್ರೆ, ಹೆಡ್ ಮಸಾಜ್ ಮಾಡಿಸ್ಕೊಂಡ್ರೆ ನಾವಿದರಲ್ಲಿ ಸ್ಟೀಮ್ ಕೊಡ್ತೀವಿ.
ಓಕೆ, ಎಸ್.
ಈಗ ಹೇರ್ ಫಾಲ್ ಟ್ರೀಟ್ಮೆಂಟ್ ಅಂದ್ವಲ್ಲ, ಅದರಲ್ಲಿ ಇದು ಒಂದು.
ಹಾಂ ಹಾಂ, ಏರ್ ಫಾಲ್ ಟ್ರೀಟ್ಮೆಂಟ್ಗೆ ಇದು ನೀವು ಬಳಕೆ ಮಾಡಲಾಗತ್ತೆ.
ಹೌದು.
ಓಕೆ, ಫೈನ್. ಹಾಂ, ಇನ್ನೇನಾದ್ರು ಇದೆಯಾ?
ಹಾಂ ಸರ್.
ಹ್ಞೂ,
ಇದು ಬಂದು ಪೆಡಿಕ್ಯೂರ್ ಸೆಕ್ಷನ್.
ಯಾವ್ದು ಹೇಳಿ, ಸ್ವಲ್ಪ ಜೋರ ಮಾತಾಡಿ.
ಪೆಡಿಕ್ಯೂರ್ ಸರ್, ಇದು ಬಂದು ಪೆಡಿಕ್ಯೂರ್, ಮೆನಿಕ್ಯೂರ್ ಎರಡು ಕೂಡ ಮಾಡ್ತೀವಿ.
ಹಾಂ ಹಾಂ, ಪೆಡಿಕ್ಯೂರ್ ಸೆಕ್ಷನ್ ಇಲ್ಲಿ. ಹಾಂ ಹಾಂ
ಹಾಂ, ತುಂಬ ಏನಾದ್ರು ಕಾಲು ನೋವಿದ್ರೆ ಅವಾಗ ಏನಾಗುತ್ತೆ, ಅವ್ರಿಗೆ ಆಯಿಲ್ ಮಸಾಜ್ ಅಂತ ಕೊಡ್ತೀವಿ.
ಹಾಂ ಹಾಂ ಹಾಂ, ಆಯಿಲ್ ಮಸಾಜು.
ನಮ್ಮಲ್ಲಿ ಮೆನಿಕ್ಯೂರ್ ಪೆಡಿಕ್ಯೂರ್ ನಾರ್ಮಲ್ ಇಂದ ಹಿಡಿದು ಸ್ಪಾ ಗಂಟನೂ ಇದೆ.
ಹಾಂ, ಓಕೆ. ಹಾಂ,
ಅದು ಗೊತ್ತಾಗೋದಿಲ್ಲ ಯಾವ ರೀತಿ ಚೇಂಜಸ್ ಇರುತ್ತೆ. ನಾವು ಇಲ್ಲೇ ತಕ್ಷಣ ತೋರಿಸ್ತೀವಿ ಏನು ಚೇಂಜಸ್ ಇದೆ.
ಹ್ಞೂ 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 ಹ್ಞೂ,
ಬಿಫೋರ್ ಆಫ್ಟರ್ದು ನಾವು ಪಿಕ್ ತೆಗ್ದು ನಿಮಗೆ ತೋರಿಸ್ತೀವಿ, ನಿಮ್ಮದು ಕಾಲು ಯಾವ ಥರ ಇತ್ತು, ಯಾವ ಥರ ರೆಡಿ ಮಾಡ್ದು ಅಂತ.
ಯಾವ ಥರ ರಿಸಲ್ಟ್ ಸಿಕ್ಕಿದೆ ಎಲ್ಲ ತೋರಿಸ್ತೀರಾ?
ಸ್ಪಾಟಲ್ಲೇ ಗೊತ್ತಾಗುತ್ತೆ ಸರ್.
ಓಕೆ. ಹಾಂ ಹಾಂ, ಪೆಡಿಕ್ಯೂರ್ ಸೆಕ್ಷನ್ ಇದು. ಹಾಂ, ಓಕೆ.
ಹಾಂ ಸರ್.
ನೆಕ್ಸ್ಟ್ ಮೇಡಮ್ ಇನ್ನೇನಾರು ಇದೆ?
ಹಾಂ ಸರ್, ಇದು ಫೇಶಿಯಲ್ ರೂಮ್. ಒಂದೇ ಥರ 4 ಫೇಶಿಯಲ್ ರೂಮ್ ಮಾಡಿಸಿದ್ದೀವಿ.
ಹಾಂ ಹಾಂ ಹಾಂ, ಓ ಹಾಂ, ಇಲ್ಲೇನು?
ಇದು ಬಂದು ಫೇಶಿಯಲ್ ರೂಮ್ ಸರ್. ಇದು ಕ್ಲೀನಪ್ಪು, ಫೇಶಿಯಲ್ಲು ಪ್ರತಿಯೊಂದೂ ಕೂಡ.
ಹಾಂ ಹಾಂ,
ಈಗ ಪಾರ್ಲರ್ಗಳಲ್ಲಿ ಪಾರ್ಲರ್ಗೂ ಸಲೂನ್ಗೂ ಏನು ವ್ಯತ್ಯಾಸ ಅಂದರೆ, ಪಾರ್ಲರಲ್ಲಿ ನಾವು ಚೇರ್ ಮೇಲೆ ಕೂತ್ಕೊಂಡೆ ಮಾಡಿಸಿ ಕಳಿಸ್ಬಿಡ್ತೀವಿ.
ಹೌದು, ಹಾಂ, ಖಂಡಿತ.
ಮೇನ್ ನಾವು ತುಂಬ ಹೊರಗಡೆ ಟೆನ್ಷನ್ಗಳಿರುತ್ತೆ, ರಿಲ್ಯಾಕ್ಸ್ ಆಗೋಕ್ಕಾಗೋದಿಲ್ಲ.
ಹೌದು ಹೌದು,
ನಮ್ಮ ಟೈಮ್ನ ಸ್ವಲ್ಪ 1 ಅವರ್ 2 ಅವರ್ಸ್ ನಾವು ಸಲೂನಲ್ಲಿ ಸ್ಪೆಂಡ್ ಮಾಡ್ತೀವಿ ಅಂದರೆ ಒಳ್ಳೆ ರಿಸಲ್ಟ್ ಜೊತೆಗೆ ನಮಗೆ ರಿಲ್ಯಾಕ್ಸು ಸಿಗಬೇಕು.
ಹಾಂ, ಹೌದು ಹೌದು
ಹಂಗಾಗಿ ಈಗ ಫೇಶಿಯಲ್ಗೆ ನಾವು 1 hour 1.5 hour time ತೊಗೊತೀವಿ. ಆ 1.5 ಅವರ್ ನಾವು ಕುತ್ಕೊಂಡು ಅವ್ರಿಗೆ ಮತ್ತೆ ಬ್ಯಾಕ್ ಪೇನ್ ಬರ್ಸೋ ಬದಲು ಮಲಗಿಸಿ ನೀಟಾಗಿ ಫೇಶಿಯಲ್ ಮಾಡಿ ರಿಲ್ಯಾಕ್ಸು ಆಗುತ್ತೆ, ಫೇಶಿಯಲ್ಲು ಆಗುತ್ತೆ, ಸ್ಕಿನ್ ಚೆನ್ನಾಗೂ ಇರುತ್ತೆ.
ಹೌದು ಹೌದು. ಓ ಖಂಡಿತ. ಹಾಂ, ಎಸ್ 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 ಎಸ್.
ಫೈನ್. ಇವು ನಾಲ್ಕು ರೂಮ್ಗಳು ಇದೆಯಾ?
ನಾಲ್ಕು ರೂಮ್ ಇದೆ, ಎರಡು ಮೆನ್ನು, ಎರಡು ವುಮೆನ್.
ಸೇಮ್ ಇದೇ ಥರ?
ಹಾ ಸರ್, ಹೌದು.
ಓಕೆ, ಫೈನ್. ಸೊ ಇದಿಷ್ಟು ಮಾಹಿತಿಯನ್ನು ನಮ್ಮ
ಜೊತೆಗೆ ಮೇನ್ ಸಲೂನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರೆಲ್ಲ ನೋಡ್ಬೇಕು ಅಂತಂದ್ರೆ ಇದು ನಮ್ದು ಅಡುಗೆ ಮನೆ.
ಹಾಂ, ಇದು?
ಅಡುಗೆ ಮನೆ ಸರ್.
ಹಾಂ ಹಾಂ ಏನಕ್ಕೆ ಇಲ್ಲಿ ಅಲ್ಲಿ ಅಡುಗೆ ಮಾಡ್ಕೊಳ್ಳೋದಾ?
ಸರ್, ಹೌದು. ಇವಾಗ ನಾವೆಲ್ಲ ದುಡಿಯೋದೇ ಊಟಕ್ಕೋಸ್ಕರ. ಈಗ ಬೆಳಗ್ಗೆ ಫಸ್ಟ್ ಶಿಫ್ಟ್ ಬರ್ತಾರೆ, ಸೆಕೆಂಡ್ ಶಿಫ್ಟ್ ಬರ್ತಾರೆ. ಅವ್ರಿಗೆ ಏನಂದ್ರೆ ಫಸ್ಟ್ ಟೈಮ್ ಕರೆಕ್ಟಾಗಿ ಡ್ಯೂಟಿಗೆ ಹೋಗ್ಬೇಕು, ಇಲ್ಲಾಂದ್ರೆ ನಾವು ಬೈತೀವಿ ಬರೋರ್ಗೆ. ಊಟ ಏನ್ ಮಾಡ್ತಾರೆ, ಏನಿರುತ್ತೆ ಅದನ್ನೇ ತಿನ್ಕೊಂಡ್ ಬಂದ್ಬಿಡ್ತಾರೆ. ಇಲ್ಲಾಂದ್ರೆ ಹೋಟ್ಲಿಗೆ ಹೋಗ್ತಾರೆ. ನಾವು ಸಲೂನ್ ಅವ್ರು ಪ್ರತಿಯೊಬ್ಬರು ಈ ತರ ಮಾಡ್ಕೊಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ಏನ್ ಬೇಕೋ ಅದನ್ನ ಮಾಡ್ಕೊಂಡ್ ತಿನ್ನೋದಕ್ಕೆ ಫ್ರೀ ಟೈಮ್ ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ಅವ್ರಿಗೆ ಊಟದ ಕೊರತೆನೂ ಇರೋದಿಲ್ಲ, ಕೆಲ್ಸನೂ ನೀಟಾಗಿ. ನಾವು ಮೇನ್ ಮಾಡೋದೇ ಊಟಕ್ಕೋಸ್ಕರ ಅಲ್ವಾ?
ಹೌದು ಹೌದು
ಹಂಗಾಗಿ ನಮ್ಮ ಸಲೂನಲ್ಲಿ ಇದೊಂದು ಎಕ್ಸ್ಟ್ರಾ ಇದೆ.
ಹಾಂ, ಒಂದು ಅಡುಗೆ ಮನೆ ವ್ಯವಸ್ಥೆನೂ ಇದೆ.
ಹೌದು ಸರ್.
ಇದಿಷ್ಟು ನಿಮ್ಮ ಸಲೂನಲ್ಲಿ ದೊರಕ್ತಕ್ಕಂಥ ವ್ಯವಸ್ಥೆಗಳು. Fine, thank you madam.